ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದೇನಿದು ಈ ವಯಸ್ಸಲ್ಲಿ heart attack? covid ಕಾಲದ ನಂತರ ಹೆಚ್ಚಾಯ್ತಾ ಈ heart attack? ಏನು ಹೇಳಿದೆ ಗೊತ್ತಾ ಆ ಔಷಧ ನಿಯಂತ್ರಣ ಮಂಡಳಿ? covid vaccine ತೆಗೀತಿದೆಯಾ ಜೀವ? ಇದೇ ಈ ಹೊತ್ತಿನ ವಿಶೇಷ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಸನ ಒಂದರಲ್ಲೇ ಕಳೆದ ಇಪ್ಪತ್ತು ದಿನಗಳಲ್ಲಿ ಕೇವಲ ಹತ್ತೊಂಬತ್ತು ವಯಸ್ಸಿಗೆ ಹೃದಯಾಘಾತ, ಅಂದರೆ ಹಾರ್ಟ್ ಅಟ್ಯಾಕಿಗೆ ಬಲಿಯಾಗಿ ಸಾವನ್ನಪ್ಪಿದವರು ಬರೋಬ್ಬರಿ ನಾಲ್ಕು ಜನ. ಹತ್ತೊಂಬತ್ತು ಯಾವ ರೀತಿಯಿಂದ ಸಾಯುವ ವಯಸ್ಸು, ಅದರಲ್ಲೂ heart attack ಆಗಿ ಅಸುನೀಗಿದ್ದಾರೆ ಅಂದರೆ ಏನರ್ಥ? ಇದನ್ನು ಸರ್ಕಾರ ಯಾಕೆ ಗಂಭೀರವಾಗಿ ತಗೋತಾ ಇಲ್ಲ? ಹಾಸನ ಒಂದರಲ್ಲೇ ಇಷ್ಟಾದರೆ ಕರ್ನಾಟಕ ರಾಜ್ಯ, ಭಾರತದ ದೇಶದ ಮೂಲೆ ಮೂಲೆಯಿಂದಲೂ ಯೌವನ ಚಿಗುರುವ ಯುವಕ ಯುವತಿಯರು ಹಾರ್ಟ್ ಅಟ್ಯಾಕಿಗೆ ಬಲಿಯಾಗ್ತಾ ಇದ್ದಾರೆ ಎಂಬ ಸುದ್ದಿ ಬರ್ತಾನೆ ಇದೆ. ಅದು ಈಗಿನಿಂದ ಅಲ್ಲ, ಅದು ಶುರುವಾಗಿದ್ದು, ಅದು ಈ ಸಂಖ್ಯೆಯಲ್ಲಿ ಶುರುವಾಗಿದ್ದು covid ಕಾಲದ ನಂತರ, ಅಂದರೆ ಎರಡ್ ಸಾವಿರದ ಇಪ್ಪತ್ತರ ನಂತರ. covid ಹತ್ತೊಂಬತ್ತು ಎಂಬ ವೈದ್ಯಕೀಯ ಲೋಕದ ಮಹಾನ್ ಪ್ರಪಗಂಡ ನಿಜಕ್ಕೂ ಅಮಾನವೀಯವಾದ್ದು. covid ನಿಜಕ್ಕೂ ಕಾಯಿಲೆಯೇ ಹೌದು, ಆದರೆ ಆ ಮಟ್ಟಕ್ಕೆ, ಅಂದರೆ ಆ ಹೆಸರು ಕೇಳಿಯೇ ಸತ್ತು ಹೋಗುವಷ್ಟು ದೊಡ್ಡ ಕಾಯಿಲೆಯಾಗಿತ್ತಾ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಲೇ ಬರುತ್ತೆ. ಇಡೀ ಜಗತ್ತಿನ ಅದಷ್ಟು ವೈದ್ಯ ಲೋಕದ ದಂಧೆಕೋರರ ಮಹಾ ದೊಡ್ಡ ಹಗರಣವೇ ಈ covid. ಆದರೆ ಬಹಳ ಪ್ರಭಾವಶಾಲಿಯಾದಂಥ ವೈದ್ಯ ಲೋಕ ಇದರ ಬಗ್ಗೆ ತುಟಿ ಎರಡು ಮಾಡೋದಿಲ್ಲ. ಈ ಹಗರಣದ ಬಗ್ಗೆ, ಅಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಬೇರೆಯಾಗಿ ಮಾತಾಡೋಣ. ಈಗ ನಿಜಕ್ಕೂ ಮಾತಾಡಬೇಕಾಗಿರೋದು ಈ ಯುವ ಜನಾಂಗದ ಬದುಕಿನ ಬಗ್ಗೆ. ಮೊದಲೆಲ್ಲ ಇಳಿ ವಯಸ್ಸಿನಲ್ಲಿ, ಅಂದರೆ ವಯಸ್ಸಾದವರಿಗೆ ಮಾತ್ರ ಆಗುವ heart attack ಈಗ ಬಾಳಿ ಬದುಕಬೇಕಾದಂತಹ ಯುವ ಜನಾಂಗದಲ್ಲಿ ಕಾಣಿಸ್ಕೊಳ್ತಾ ಇದೆ. ಎಲ್ಲೆಂದರಲ್ಲಿ ವಯಸ್ಸಿಗೆ ಬಂದ ಯುವಕ ಯುವತಿಯರು ಬಿದ್ದು ಸಾಯೋದಂದ್ರೇನು? ಮಲಗಿದವನು ಬೆಳಗ್ಗೆ ಹೊತ್ತಿಗೆ ಏಳೋದೇ ಇಲ್ಲ ಅಂದರೆ ಏನರ್ಥ? ಏನಾಗ್ತಾ ಇದೆ ಅಂತ ಇಡೀ ಸಮಾಜ ಆಘಾತಕ್ಕೊಳಗಾಗಿದೆ. ಹಾರ್ಟ್ ಅಟ್ಯಾಕಿಗೆ ಧೂಮಪಾನ ಕಾರಣ, ಮದ್ಯಪಾನ ಕಾರಣ, ಅತಿಯಾದ ಒತ್ತಡ ಕಾರಣ, ವಂಶದಲ್ಲೇ ಬಂದಿದ್ದು ಕಾರಣ ಅಂತ ಈ ಯುವಕ ಯುವತಿಯ ವಿಚಾರದಲ್ಲಿ ಹೇಳಿ ತಿಪ್ಪೆ ಸಾರಿಸೋಕೆ ಸಾಧ್ಯ ಇಲ್ಲ. covid vaccine ಎಷ್ಟು ಸೇಫ್ ಅಂತ ಜನ ಈಗ ಮಾತಾಡೋಕ್ಕೆ ಆರಂಭಿಸಿದ್ದಾರೆ. ಹೌದು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಆ ಕಾಲವೇ ಆಗಿತ್ತು. ಜನ ಆಸ್ಪತ್ರೆಗಳಲ್ಲಿ ಸಾಲು ಸಾಲಾಗಿ ಸಾಯತೊಡಗಿದರು. ಮಾಧ್ಯಮ ಲೋಕ ತೋರಿಸ್ತಿದ್ದ ದೃಶ್ಯಾವಳಿಗೆ ಹೆದರಿ ಸತ್ತವರೇ ಹೆಚ್ಚು. ಅಂತಹ ಪ್ಯಾನಿಕ್ ಸಮಯದಲ್ಲಿ ಯಾವುದೇ ದೇಶ ಆಗಲಿ ಮೊದಲು ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿಯಬೇಕು ಅಂತ ತೀವ್ರವಾಗಿ ತೊಡ್ಕೊಂಡಿದ್ವು. ಭಾರತ ಆ ನಿಟ್ಟಿನಲ್ಲಿ ಬಹಳ ಬೇಗ ಸಾಧನೆ ಮಾಡಿ ಕೋವಿಶೀಲ್ಡ್, ಕೋವ್ಯಾಕ್ಸಿನ್ ಎಂಬ ವ್ಯಾಕ್ಸಿನ್ಗಳನ್ನು ಜನರಿಗೆ ಚುಚ್ಚುತ್ತಾ ಬಂತು. ಬರೋಬ್ಬರಿ ನೂರ ನಲವತ್ತಕ್ಕೂ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಈ ದೇಶದಲ್ಲಿ ಆದಷ್ಟು ಜನಕ್ಕೆ vaccine ಹಾಕಬೇಕಾಗಿತ್ತು. ಆ ಕೆಲಸವನ್ನು ಶಕ್ತವಾಗಿ ಮಾಡಿತ್ತು ಕೂಡ. ಆದರೆ ಮುಂದೆ ಮುಂದೆ ಅಂದರೆ ಈಗ ಏನಾಗ್ತಿದೆ? ಆ ವ್ಯಾಕ್ಸಿನ್ಗಳ ಅಡ್ಡ ಪರಿಣಾಮಗಳೇನು? ಆ ವ್ಯಾಕ್ಸಿನ್ಗಳೇ ನಮ್ಮ ವಯಸ್ಸಿಗೆ ಬಂದ ಯುವಕ ಯುವತಿಯರ ಜೀವಕ್ಕೆ ಮುಳುವಾಗಿದೆಯಾ ಅನ್ನುವ ಪ್ರಶ್ನೆಗಳು ನಮ್ಮ ಎದುರುಗಡೆ ನಿಂತಿದೆ. ಇಲ್ಲೊಂದು ನೋಟಿದೆ ನೋಡಿ.
ಏಪ್ರಿಲ್ ಹದಿನೇಳು ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿನೇಳರಂದು covid ಲಸಿಕೆ ತಯಾರಿಸುವ ಪ್ರಮುಖ ಸಂಸ್ಥೆಗಳಾದ ಮೊಡರ್ನಾ ಮತ್ತು ಫೈಜರ್ ಬಯೋಟೆಕ್ ಸಂಸ್ಥೆಗಳಿಗೆ ಅಮೆರಿಕದ ಔಷಧಿ ನಿಯಂತ್ರಣ ಪ್ರಾಧಿಕಾರ ಪತ್ರ ಬರೆದಿದ್ದು, covid ಲಸಿಕೆಗಳ ದೀರ್ಘಕಾಲಿಕ ಅಧ್ಯಯನದಲ್ಲಿ ಹೊಸ ಬೆಳವಣಿಗೆಗಳು ಕಂಡುಬಂದಿದೆ. ಹೃದಯದ ಸ್ನಾಯು ಸಂಬಂಧಿ ಸಮಸ್ಯೆಗಳು ಹದಿನಾರರಿಂದ ಇಪ್ಪತ್ತೈದು ವರ್ಷ ಪ್ರಾಯದವರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳತೊಡಗಿದೆ. ಈ ಬಗ್ಗೆ ಔಷಧಿ ಲೇಬಲಿನ ಸಾರ್ವಜನಿಕ ಮಾಹಿತಿ ನೀಡಬೇಕು ಎಂದಿದೆ. ಈ ವಿಚಾರವನ್ನು ದಾಖಲಿಸುವ ಮೂಲಕ ಔಷಧಿ ಲೇಬಲ್ನಲ್ಲಿ ಅಗತ್ಯ ಬದಲಾವಣೆಗಳನ್ನು ಮಾಡಿ ಮೂವತ್ತು ದಿನಗಳ ಒಳಗೆ ತನಗೆ ಸಲ್ಲಿಸುವಂತೆ ಆ ಪ್ರಾಧಿಕಾರ ಆ ಕಂಪನಿಗಳಿಗೆ ಆದೇಶ ನೀಡಿದೆ. covid ಲಸಿಕೆ ಪಡೆದವರಲ್ಲಿ ಹೃದಯದ ಸ್ನಾಯುಗಳು ಮತ್ತು ಹೃದಯದ ಹೊರಕವಚದ ಉರಿಯೂತಗಳು ಪ್ರಕರಣಗಳು ಹೆಚ್ಚಿರುವುದು ಅಧ್ಯಯನದಲ್ಲಿ ಕಂಡುಬಂದ ಹಿನ್ನೆಲೆಯಲ್ಲಿ ಅದು ಈ ಕ್ರಮ ಕೈಗೊಂಡಿದೆ. ಲಸಿಕೆ ಪಡೆದವರಲ್ಲಿ ಅಮೆರಿಕದ ಮೂವತ್ತೆಂಟು ಆಸ್ಪತ್ರೆಗಳಲ್ಲಿ ನಡೆಸಿದ ಅಧ್ಯಯನದಲ್ಲಿ ಐದರಿಂದ ಇಪ್ಪತ್ತೊಂಬತ್ತು ವರ್ಷ ಪ್ರಾಯದವರು ಕೂಡ ಇದ್ದರು. ಅಲ್ಲಿ ನಡೆಸಿದಂಥ ಮುನ್ನೂರ ಮೂವತ್ತ್ ಮೂರು ರೋಗಿಗಳಲ್ಲಿ ಹೃದಯ ಸ್ನಾಯುಗಳ ಉರಿಯೂತ ಹಾಗೂ ಹೃದಯ ಹೊರಕವಚದ ಉರಿಯೂತ ಹೊಂದಿರುವುದು ಪತ್ತೆಯಾಗಿದೆ. ಅವರ ದೀರ್ಘಕಾಲಿಕ ಅಧ್ಯಯನದಲ್ಲಿ ಕೂಡ ಹೃದಯದ ಸ್ನಾಯುಗಳಿಗೆ ಹಾನಿ ಆಗಿರುವ ಚಿಹ್ನೆಗಳು ಕಂಡುಬಂದಿದೆ. ಹೃದಯದ ತೊಂದರೆಗಳು ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಈ ಔಷಧಿ ದೀರ್ಘಕಾಲಿಕವಾಗಿ ಹೃದಯದ ಸ್ನಾಯುಗಳ ಉರಿಯೂತದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ಹೇಳೋದು ಕಷ್ಟ. ಈ ನಿಟ್ಟಿನಲ್ಲಿ ಅಧ್ಯಯನಗಳು ಇನ್ನೂ ನಡೆಯುತ್ತಿವೆ. ಈ ಬಗ್ಗೆ ಲಸಿಕೆಯ ಉಪಯೋಗ ಅಪಾಯಗಳ ಲೇಬಲ್ನಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕು ಅಂತ ಆ ಪ್ರಾಧಿಕಾರ ಮಾಡರ್ನಾ ಸಂಸ್ಥೆಗೆ ತಿಳಿಸಿದೆ. ಇದನ್ನು ಆಧರಿಸಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗಾಗಲೇ ಈ ವಿಚಾರದಲ್ಲಿ ಅಧ್ಯಯನ ನಡೆಸುವಂತೆ ಆರೋಗ್ಯ ಇಲಾಖೆಗೆ ಆದೇಶ ನೀಡಿರುವುದು ಬಹಳ ಒಳ್ಳೆಯ ಸಂಗತಿ. ಅಮೆರಿಕಾದಲ್ಲಿನ ಈ ಹೊಸ ಬೆಳವಣಿಗೆಯು ಕರ್ನಾಟಕದಲ್ಲಿನ ಅಧ್ಯಯನ ಸಮಿತಿ ಸರ್ಕಾರದ ಉದ್ದೇಶವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಹೇಳಿದ್ದಾರೆ. covid ಕಾಲದ ಹಗರಣ ಮುಚ್ಚಿ ಹಾಕುವ ಹುನ್ನಾರದಲ್ಲಿ ಅಥವಾ ಹಗರಣದ ಮೇಲೆ ಮತ್ತಷ್ಟು ಬೆಳಕು ಬೀಳುತ್ತದೆ ಎಂಬ ಭಯದಿಂದ ಈ ಅಧ್ಯಯನ ಸಮಿತಿ ಹಗುರವಾಗಿ ತೆಗೆದುಕೊಂಡಿದ್ದೆ. ಆದರೆ ಈಗ ಹೋಗ್ತಿರೋ ಜೀವಗಳನ್ನು ಹೇಗೆ ಉಳಿಸೋದು? ಅದೇನೇ ಆಗಲಿ, ಬರಬಾರದ ವಯಸ್ಸಲ್ಲಿ ಸಾವು ಬರಬಾರ್ದಲ್ವೇ? ಅದು ಕೂಡ heart attack ಇಂದ ಅಂತೂ ಖಂಡಿತ ಆಗಬಾರ್ದು. ಅದಕ್ಕೆ ಕಾರಣ ನಾವೇ ಕ್ಯೂನಲ್ಲಿ ನಿಂತು ಚುಚ್ಚಿಸಿಕೊಂಡ vaccine ಕಾರಣ ಆಗಿದ್ದರೆ ಹೇಗೆ ತಾನೇ ಸಹಿಸೋದು? ಈಗ ಆ ವ್ಯಾಕ್ಸಿನ್ನಿಂದ ಹೃದಯಾಘಾತ ಆಗ್ತಾ ಇದೆ ಅನ್ನುವ ವರದಿಯನ್ನು ಕೇಂದ್ರ ಸರ್ಕಾರ ತರಿಸ್ಕೋಬೇಕಾಗಿದೆ. ಒಂದು ವೇಳೆ ಆ vaccine ಕಾರಣಕ್ಕೋಸ್ಕರನೇ ಹೃದಯಾಘಾತ ಆಗ್ತಾ ಇದೆ ಅನ್ನೋದಾದರೆ ಅದಕ್ಕೆ ಬಹಳ ಬೇಗ ಒಂದು ಪರಿಹಾರವನ್ನು ಕೇಂದ್ರ ಸರ್ಕಾರ ಹುಡುಕ್ಲೇಬೇಕಾಗಿದೆ. ಕೇಂದ್ರ ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗುತ್ತೋ ಇಲ್ವೋ ಅನ್ನೋದನ್ನು ಕಾದು ನೋಡೋಣಂತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.